ಹಲವಾರು ವರ್ಷಗಳಿಂದ ನಮಗೆ ನ್ಯಾಯವಾಗಿ ಸಿಗಬೇಕಾಗಿರ್ತಕ್ಕಂಥ ಎಸ್ ಟಿ ಒಂದು ಪಟ್ಟಿಯಲ್ಲಿ ಸೇರ್ಪಡೆ ನಮಗೆ ಇವತ್ತಿನವರೆಗೆ ಒಂದು ಮರಿಚುಕ್ಕಿಯಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟಕ್ಕೆ ಒಂದು ಹೆಚ್ಚು ಶಕ್ತಿ ಕೊಡಬೇಕು, ಅದು ಬೆಳಗಾವಿ ನಗರದಿಂದಲೇ, ಬೆಳಗಾವಿ ಜಿಲ್ಲೆಯಿಂದಲೇ ಅಂತಕ್ಕಂಥ ಒಂದು ದೊಡ್ಡ ನಮ್ಮ ಒಂದು ಆಸೆ ಆಗಿದೆ ಮತ್ತು ಗುರಿಯಾಗಿದೆ. ಹಾಗೆಯೇ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಕೋಲಿ, ಕಬ್ಬಲಿಗ, ಬೆಸ್ತ ಸಮುದಾಯವನ್ನು ನಾವು ಎಸ್ ಟಿ ಪಟ್ಟಿಗೆ ಸೇರಿಸಲೇಬೇಕು. ಈಗಾಗಲೇ ನಮ್ಮೊಂದಿಗೆ ಇರ್ತಕ್ಕಂಥ ಹಲವಾರು ಸಮುದಾಯಗಳು ಎಸ್ ಟಿ ಪಟ್ಟಿಯಲ್ಲಿ ಸೇರಲ್ಪಟ್ಟಿದೆ. ಆದರೆ ನಮ್ಮ ಸಮಾಜ ಮಾತ್ರ ಇವತ್ತಿನವರೆಗೆ ಕಡೆಗಣಿಸಲ್ಪಟ್ಟಿದೆ. ಕಾರಣ, ನಮ್ಮ ಸಮಾಜ ಇಲ್ಲಿ ಅಸಂಘಟಿತವಾಗಿದ್ದಾರೆ, ಬಡವರಾಗಿದ್ದ ಬಡವರಿದ್ದಾರೆ ಮತ್ತು ರಾಜಕೀಯ ಒಂದು ಶಕ್ತಿ ಇಲ್ಲ ನಮಗೆ. ಈ ಒಂದು ಕಾರಣಗಳಿಗಾಗಿ ನಮಗೆ ಮೇಲಿಂದ ಮೇಲೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ನಾವು ಕರ್ನಾಟಕದಲ್ಲಿ ಹಲವಾರು ಹಿಂದುಳಿದ ವರ್ಗಗಳ ಆಯೋಗಗಳು ಬಂದವು. ನಾಗನಗೌಡ ಸಮಿತಿಯಿಂದ ಚಿನ್ನಪ್ಪರೆಡ್ಡಿ ಆಯೋಗದ ಸಮಿತಿವರೆಗೆ ಎಲ್ಲಾ ಸಮಿತಿಗಳು ನಮಗೆ ಹೇಳಿದ್ದಾರೆ, ಆಯೋಗಗಳು ನಮಗೆ ಹೇಳಿದ್ದಾರೆ, ಕೋಲಿ ಬೆಸ್ತ ಸಮಾಜ ಅತ್ಯಂತ ಬಡತನದಿಂದ ಕೂಡಿರ್ತಕ್ಕಂಥ ಸಮಾಜ, ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾಗಿರ್ತಕ್ಕಂಥ ಒಂದು ನ್ಯಾಯ ಸಿಕ್ಕಿಲ್ಲ, ಅವರಿಗೆ ಸ ಕೊಡಬೇಕು ಅಂತಕ್ಕಂಥದ್ದನ್ನು ಅವರು ಬಹಳ ಗಟ್ಟಿಯಾಗಿ ಹೇಳಿದ್ದಾರೆ. ಓ ಚಿನ್ನಪ್ಪರೆಡ್ಡಿ ಆಯೋಗ ಅವರು ಬಹಳ ನೇರವಾಗಿ ಬೇಡ ಮತ್ತು ಬೆಸ್ತ ಸಮುದಾಯವು ಎರಡು ಒಂದೇ ರೀತಿಯಾಗಿದ್ದಾವೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹೇಳಿದ್ದಾರೆ ಅವರು, ಬೇಡ ಮತ್ತು ಬೆಸ್ತ ಸಮಾಜ ಎರಡೂ ಒಂದೇ ರೀತಿಯಾಗಿದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅನ್ನೋದು ಹೇಳಿದ್ದಾರೆ. ಹಾಗೆಯೇ ಅವರಿಗೆ ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಬೇಕಂತ ಸಹ ಅವರು ಉಲ್ಲೇಖ ಮಾಡಿದ್ದಾರೆ ತಮ್ಮ ಆಯೋಗದಲ್ಲಿ. ಆದರೆ ದುರದೃಷ್ಟವಶಾತ್ ನಾವು ಆಗ್ಲಿಲ್ಲ. ಬೇಡ ಸಮುದಾಯದವರು ಹತ್ತೊಂಬತ್ತು ನೂರ ತೊಂಬತ್ತೊಂದು ಒಂದರಲ್ಲಿ.